ನಮ್ಮ Chikmagaluru ಸಾರ್ವಜನಿಕರಲ್ಲಿ ಮತ್ತೊಂದು ಮನವಿ ಏನಪ್ಪ ಅಂದರೆ, ಪರಿಸರ ಗಣಪತಿನೇ ಉಪಯೋಗಿಸಿ ಮಣ್ಣಿನಿಂದ ಮಾಡಿರ್ತಕ್ಕಂಥ ಗಣಪತಿನೇ ಪೂಜೆ ಮಾಡಿ. ಆದರೆ ಇತ್ತೀಚಿನ ದಿನಗಳಲ್ಲಿ POP ಗಣಪತಿನ ಮಾರ್ಕೆಟಿಗೆ ತಂದಿದ್ದಾರೆ. ಅದು ಪ್ರಕೃತಿಗೆ ವಿರುದ್ಧವಾದಂಥ ಗಣೇಶ ಆಗಿದೆ. ಹಾಗಾಗಿ ಆ ಗಣೇಶನ ಬಿಡಬೇಕಾದ್ರೆ ಏನಾಗುತ್ತೆ ಅಂದರೆ ಅದು ನೀರಲ್ಲಿ ಮುಳುಗಲ್ಲ, ತೇಲುತ್ತೆ, ಪ್ರಕೃತಿಗೆ ಹಾನಿ ಉಂಟು ಮಾಡ್ತಾಯಿದೆ, ಕರ್ಗೋದು ಇಲ್ಲ ಅದು. ಪ್ರಕೃತಿ ಚೆನ್ನಾಗಿದ್ದರೆ ನಾವು ನೀವೆಲ್ಲ ಚೆನ್ನಾಗಿದ್ದಂಗೆ. ಬಣ್ಣನ ಹೆಚ್ಚಿಗೆ ಯೂಸ್ ಮಾಡ್ದಲೆ ಬರೀ ಮಣ್ಣಿನಿಂದ ಮಾಡಿರ್ತಕ್ಕಂಥ ಗಣಪತಿನೇ ಇಟ್ಟು ಪೂಜೆ ಮಾಡಿ ಕೆರೆಗೆ ಬಿಟ್ಟರೆ ಕೆರೆಯಲ್ಲಿರ್ತಕ್ಕಂಥ ಜಲಚರಗಳು ಸಹ ಆರೋಗ್ಯವಾಗಿರ್ತವೆ, ಜೀವಂತವಾಗಿರ್ತವೆ ಅಂತ ನಮ್ಮ ಮನೋಭಾವ. ಹಾಗಾಗಿ ಬಣ್ಣ ಬಳಿದಲೇ ಇರ್ತಕ್ಕಂಥ ಗಣಪತಿನೇ ಬಳಸಿ ಪೂಜೆ ಮಾಡಿ.
ಏನಾರು ಕ್ರಮ ತಗೊಂಡಿದ್ದೀರಾ ನಗರಸಭೆ?
ಇದು POP ಗಣಪತಿಗೆ ಈಗಾಗಲೇ ಕೆಲವರು ಸಂಘಟನೆಯವರು ಬಂದು ನಮ್ಮ ಗಮನಕ್ಕೆ ತಂದರು. ಇದು ಈ ದಿನ ಏನಾಗುತ್ತೆ ಅಂದರೆ, ನಾವು ಈ ಪ್ರಕಟಣೆನ ನಾವು 6 ತಿಂಗಳು ಅಥವಾ 4 ತಿಂಗಳು ಮುಂಚಿತವಾಗೇ ಹೇಳ್ಬೇಕಾಗಿತ್ತು. ಯಾಕಂದರೆ ಎಲ್ಲರೂ ಹೊಟ್ಟೆಪಾಡಿಗಾಗಿ ಏನೋ ಒಂದು ಬಿಸ್ನೆಸ್ ಅಂತ ಮಾಡ್ಕೊಂಡಿರ್ತಾರೆ. ಏಕ್ದಮ್ ಅವರು ಒಂದು ಬಂಡವಾಳ ಹಾಕಿ ಮಾರುಕಟ್ಟೆಗೆ ತಂದು ಆ ಗಣಪತಿನ ಸೇಲ್ ಮಾಡೋಕ್ಕೆ ಕೂತಿದ್ದಾಗ ನಾವೇನು ಮಾಡ್ತೀವಿ, ಅದನ್ನು ಹೋಗಿ ರೈಡ್ ಮಾಡಿ ತಗೊಂಬಂದು ಇಟ್ಕೊಂಡಾಗ ಅವನು ಲಾಸ್ ಅಮೌಂಟನ್ನು ಎಲ್ಲಿಂದ ಕಟ್ಟಬೇಕಾಗುತ್ತೆ? ಅದಕ್ಕೆ ಅವ್ರಿಗೊಂದು ಸೂಚನೆ ಕೊಟ್ಟಿದ್ದೀವಿ. ಆಮೇಲೆ ಸಾರ್ವಜನಿಕರು ಅದನ್ನು ಕೊಂಡ್ಕೋಬಾರ್ದು ಅಂತ ಅವರಿಗೂ ಸೂಚನೆ ಕೊಟ್ಟಿದ್ದೀವಿ. ಈ ಬಾರಿ ಬಿಡೋಕ್ಕೆ ಬಂದಾಗ ಬಿಡೋಕ್ಕೆ ನೀವು ಅವಕಾಶನೇ ಕೊಡಬೇಡಿ ಅಂತ ಕೆಲವು ಸಂಘಟನೆಗಳು ಹೇಳಿದ್ರು. ನಾವು ಬಿಡೋಕ್ಕೆ ಟ್ಯಾಕ್ಟ್ರುಗಳಿಗೆ ಆಗಲಿ ಕಲ್ಯಾಣಿಗಾಗಲಿ ಅದನ್ನು ಬಿಡೋಕ್ಕೆ ನಾವು ಅವಕಾಶ ಕೊಡದೇ ಇದ್ದಾಗ ಏನಾಗುತ್ತೆ ಅಂದರೆ, ಆ ಗಣೇಶನವ್ರ ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ. ಆವಾಗ ಏನು ಮಾಡ್ತಾರೆ, ಯಾವುದೋ ಒಂದು ಮರದ ಕೆಳಗೋ ಬೇಲಿ ಸಂದಿಗೋ ಅಥವಾ ದೇವಸ್ಥಾನದ ಕಟ್ಟೆ ಮೇಲೋ ಇಟ್ಟು ಹೋಗ್ತಾರೆ. ಅದು ನಮ್ಮ ಸಂಪ್ರದಾಯಕ್ಕೆ ವಿರುದ್ಧವಾದಂಥ ಕಾರ್ಯ. ಅದಕ್ಕೋಸ್ಕರ ನಾವು ಈ ವರ್ಷ ಟ್ಯಾಕ್ಟ್ರುಗಳಲ್ಲಾಗಲಿ ಕಲ್ಯಾಣಿನಲ್ಲಾಗಲಿ ಆ POP ಗಣಪತಿನ ವಿಸರ್ಜನೆ ಮಾಡೋಕ್ಕೆ ಬಂದ ಸಂದರ್ಭದಲ್ಲಿ ಯಾರು ತಂದಿರ್ತಾರೋ ಮುಂದಿನ ವರ್ಷ ಈ ಥರ ಪರ್ಮಿಷನ್ ಇಲ್ಲ, ಕಡ್ಡಾಯವಾಗಿ ಖಂಡನೀಯವಾಗಿ ನಿಲ್ಲಿಸಿದ್ದೀವಿ. ನೆಕ್ಸ್ಟ್ ಇಯರು ನೀವು ಮಣ್ಣಿಂದೇ ಗಣಪತಿ ತರಬೇಕು ಅಂತ ಸೂಚನೆ ಕೊಟ್ಟು ಕಳಿಸ್ದಾಗ ಅವರು ಮುಂದಿನ ಬಾರಿ ಏನು ಮಾಡ್ತಾರೆ, ಮಣ್ಣಿನ ಗಣಪತಿನೇ ತಗೋಣ ಅಂತ ಕೆಲಸನ ಮಾಡ್ತಾರೆ. ನಾವು ಏಕ್ದಮ್ ಆವಾಗ ಅವರಿಗೆ ಸೂಚನೆ ಇರಲ್ಲ, ಏನೂ ಇಲ್ಲ, ತಗೊಂಬಂದಾಗ ಏನಾಗುತ್ತೆ, ನಾವು ಬೇಡ ಬಿಡೋಕ್ಕೆ ನಾವು ಅವಕಾಶ ಇಲ್ಲ ಅಂದಾಗ ಅತಾಚುರ್ಯಗಳು ನಡೀತವೆ. ಅದು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ವರ್ಷ ಪರ್ಮಿಷನ್ ಇದೆ, POP ಗಣಪತಿನ ಕಲ್ಯಾಣಿಗೆ ಬಿಡಿ ಅನ್ನೋ ಅದು ಸೂಚನೆ ಇದೆ. ಮುಂದಿನ ಬಾರಿ ಅದನ್ನು ನಿಲ್ಲಿಸ್ತೀವಿ. ನಮ್ಮ ನಗರಸಭಾ ವತಿಯಿಂದ ಕೋಟೆ ಕೆರೆಗೆ ಪ್ರಮುಖವಾದ ಗಣಪತಿಗಳನ್ನ, ದೊಡ್ಡ ದೊಡ್ಡ ಗಣಪತಿನ ಬಿಡ್ತಕ್ಕಂಥ ವ್ಯವಸ್ಥೆನ ಮಾಡಿದ್ದಾರೆ. ಮನೆಗಳಲ್ಲಿ ಕೂರಿಸಿ ಪೂಜೆ ಮಾಡಿರ್ತಕ್ಕಂಥ ಗಣೇಶನ ಬಿಡ್ತಕ್ಕಂಥ ವ್ಯವಸ್ಥೆನ ಟ್ಯಾಕ್ಟ್ರಲ್ಲಿ ಬಾವಿ ಥರ ಕೃತಕ ಬಾವಿಯ ನಿರ್ಮಾಣ ಮಾಡಿ 4 ಪ್ಲೇಸಲ್ಲಿ ಅದನ್ನು ವಿಸರ್ಜನೆ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನಿಂಗನ್ನು ನಗರಸಭೆ ಕಡೆಯಿಂದ ಹಾಕ್ಕೊಂಡಿದ್ದಾರೆ.
Azad park, AIT circle ಮತ್ತು ಟೌನ್ ಕ್ಯಾಂಟೀನು, ಹನುಮಂತಪ್ಪ ಸರ್ಕಲ್ಲು, ಈ ನಾಲ್ಕು ಕಡೆ ಅಕ್ಕಪಕ್ಕ ಏರಿಯಾದವರು ಅಲ್ಲೇ ಬಂದು ವಿಸರ್ಜನೆ ಮಾಡಬೇಕು ಅಂತ ಸಾರ್ವಜನಿಕರಲ್ಲಿ ನಾವು ನಗರಸಭೆ ಕಡೆಯಿಂದ, ನಗರಸಭಾ ಅಧ್ಯಕ್ಷರು ಸುಜಾತ ಶಿವಕುಮಾರ್ ಕಡೆಯಿಂದ ಮನವಿನ ಮಾಡ್ಕೊತಾ ಇದ್ದೀನಿ.
Suddi 18 ಸದಾ ನಿಮ್ಮೊಂದಿಗೆ.